ದೇವಿಯ ನಮ್ಮ ದೇವರಿಗೆ ಶರಣನ್ನುವೆನ. ವಾಸುವ ಉದಗಟ್ಟಿ ಉತ್ತಮನ ಶರಣನ್ನುವೆನ. ಹತ್ತ ಬೇಡ ಬೆನ್ನ ಮನಾತಿ ಉಡಾಳ.
ಹೌದೌದು.
ಹತ್ತ ಬೇಡ ಬೆನ್ನ ಮನಾತಿ ಉಡಾಳ.
ಏನಾಯ್ತು ಮುಂದ?
ಎಷ್ಟೋ ಮಂದಿ ಗಂಡ ಹಾಡವ್ರ ನಮ್ಮ ಕೈಯಾಗ ಆಗ್ಯಾರ ಗೋಳ. ಎಷ್ಟೋ ಮಂದಿ ಗಂಡ ಹಾಡವ್ರ ಆಗಿದಾರು ಗೋಳ.
ಹತ್ತ ಬೇಡ ಬೆನ್ನ ಎಷ್ಟು ಮಂದಿ ಗಂಡ ಆಗಿದಾರೋ ಹಾಳ, ಎಷ್ಟು ಮಂದಿ ಗಂಡ ಆಗಿದಾರೋ ಹಾಳ.
ಅರ್ಥ ತಿಳಿಯದ ವ್ಯರ್ಥ ಒದರಿ ಕೂಗತೀಯ ಗೊಲ್ಲ. ಎಲ್ಲ ಗೊತ್ತ ಇದ್ದವರಂಗ ಮರತ ಮಾಡತಿ ಜಗಳ. ಓದಬೇಕು ಪುರಾಣ ತೆರೆದ ನಿನ್ನ ಕಣ್ಣ,
ಓದಬೇಕ ಪುರಾಣ ತೆರೆದ ನಿನ್ನ ಕಣ್ಣ.
ಹುಡದಿಯ ಎಬಸ ಬ್ಯಾಡ ಆಗಿ ಒದಿಯೋ ಹಾಳ. ಪ್ರಕೃತಿ ದೇವಿ ಮೈಮ ನಿನಿಯನ ಕೊಂತ ಮಲ್ಲ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಗೋಳ.
ಅರ್ಥ ತಿಳಿಯದ ವ್ಯರ್ಥ ಒದರಿ ಕೂಗತಿಯ ಗೊಲ್ಲ.
ಏನಾಯ್ತ್ರಿ?
ಎಲ್ಲ ಗೊತ್ತ ಇದ್ದವರಂಗ ಮರತ ಮಾಡತಿ ಜಗಳ. ಓದಬೇಕು ಪುರಾಣ ಕರೆದ ನಿನ್ನ ಕಣ್ಣ, ಹುಡದಿಯ ಎಬಸ ಬ್ಯಾಡೋ ಆಗಿ ಒದಿಯೋ ಹಾಳ. ಪ್ರಕೃತಿ ದೇವಿ ಮೈಮ ನಿನಗನ ಗೊಂತ ಮಲ್ಲ.
ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಹಾಳ, ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಹಾಳ.
ಪ್ರಕೃತಿ ಗುಣದಿಂದ ಬುದ್ಧಿಯ ಮೇಳ.
ಏನಾಯ್ತು?
ಬುದ್ಧಿಯಿಂದ ಅಹಂಕಾರ ಅಗ್ನಿವಾಯುವ. ಆಕಾಶ ಭೂಮಿಗಳ ತಿಳಿಯ ಭೂತಗಳ,
ಹೌದು.
ಆಕಾಶ ಭೂಮಿಗಳ
ಭೂತಗಳ
ಜನಸಿ ಬಂದದ್ದ ನಿನಗೇನ ಗೊಂತ ಪ್ರಕೃತಿ ಅಂತೀಯೋ ಕೀಳ. ಮಾತು ಮನರ ದಗದ ಸುಮರ ಅಂದಂಗೋ ಜಗಳ.
ಗಂಡ ಮಂದಿ ಗಂಡ ಆಗಿ ಹೋಗ್ಯಾರ ಹಾಳ, ಎಷ್ಟು ಮಂದಿ ಗಂಡ ಆಗಿದಾರ ಹಾಳ.
ಪ್ರಕೃತಿ ಗುಣದಿಂದ ಬುದ್ಧಿಯ ಮೇಳ, ಬುದ್ಧಿಯಿಂದ ಅಹಂಕಾರ ಅಗ್ನಿವಾಯುವ ಜಲ. ಆಕಾಶ ಭೂಮಿಗಳ ತಿಳಿಯ ಭೂತಗಳ, ಆಕಾಶ ಭೂಮಿಗಳ ತಿಳಿಯ ಭೂತಗಳ. ನಿನಗೇನ ಗೊಂತ ಪ್ರಕೃತಿಗೆ ಅಂತೀಯೋ ಕೀಳ, ಮಾತು ಮನರ ದಗದ ಸುಮರ ಅಂದಂಗೋ ಜಗಳ.
ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಹಾಳ, ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಹಾಳ.
ಇದರಿಂದ ಬ್ರಹ್ಮಣ್ಣ ಏಳು ಲೋಕಗಳ,
ಏನಾಯ್ತು ಮುಂದೆ?
ಇನ್ನು ನಿನಗ ತಿಳಿದ ಎಲ್ಲ ಅಜ್ಞಾನದ. ಏಳು ದೀಪ ಏಳು ಸಮುದ್ರ ನಿರ್ಮಾಣ ಆಗುವ ನಿವಳ, ಏಳು ದೀಪ ಏಳು ಸಮುದ್ರ ನಿರ್ಮಾಣ ಆಗುವ ನಿವಳ. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಇವರಿಗೆ ಕತ್ತಲ ಕರ, ಅಡ್ನಾಡಿ ಅಡ್ಡ ಹಾದಿ ಹಿಡಿಯ ಬ್ಯಾಡು ಸುಳ್ಳ.
ಎಷ್ಟು ಮಂದಿ ಗಂಡ ಆಗಿದಾರ ಗೋಳ, ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಗೋಳ.
ಇದರಿಂದ ಬ್ರಹ್ಮಣ್ಣ ಏಳು ಲೋಕಗಳ,
ಹೌದು, ಏನಾಯ್ತು?
ಇನ್ನು ನಿನಗ ತಿಳಿದ ಎಲ್ಲ ಅಜ್ಞಾನದ. ಏಳು ದೀಪ ಏಳು ಸಮುದ್ರ ನಿರ್ಮಾಣ ಆಗುವ ನಿವಳ, ಏಳು ದೀಪ ಏಳು ಸಮುದ್ರ ನಿರ್ಮಾಣ ಆಗುವ ನಿವಳ. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಇವರಿಗೆ ಕತ್ತಲ ಕರಾಳ, ಅಡ್ನಾಡಿ ಅಡ್ಡ ಹಾದಿ ಹಿಡಿಯ ಬ್ಯಾಡು ಸುಳ್ಳ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಎಷ್ಟು ಮಂದಿ ಗಂಡ ಆಗಿದಾರ ಗೋಳ, ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಗೋಳ.
ಇಲ್ಲದ ಕೇಳಿ ಇಲ್ಲಿಗೆ ಚೆನ್ನ ಹೊಲಸ ಬ್ಯಾಡು ಮಲ್ಲ. ಸತ್ಯ ಮಿಥ್ಯಾರಿತ ಮ್ಯಾಲ ಹಾಡಬೇಕು ಸರ. ಗೊಲ್ಲ ಹಾಡಿ ಮಂದಿಗೆ ಬೆರಗು ಮಾಡಿ ಹೋಗಬೇಡ ಮಲ್ಲ. ಗೊಲ್ಲ ಹಾಡಿ ಮಂದಿಗೆ ಬೆರಗು ಮಾಡಿ ಹೋಗಬೇಡ ಮಲ್ಲ. ಅರಿತ ಹಾಡಿದ್ರ ನಿನ್ನ ಹಾಡ ನಿನಗ ಆದಿತ್ತು ಸರಳ. ಅರಿತ ಹಾಡಿದ್ರ ನಿನ್ನ ಹಾಡ ನಿನಗ ಆದಿತ್ತು ಸರಳ.
ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಗೋಳ, ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಗೋಳ.
ಇಲ್ಲದ ಕೇಳಿ ಇಲ್ಲಿಗೆ ಚೆನ್ನ ಹೊಲಸ ಬ್ಯಾಡು ಮಲ್ಲ. ಸತ್ಯ ಮಿಥ್ಯಾರಿತ ಮ್ಯಾಲ ಹಾಡಬೇಕು ಸರ. ನಾ ಬಾಳ ಶಾನೆ ಅಂತ ಆಗಿದೆ ಸಗನ ಹುಳ. ನಾ ಬಾಳ ಶಾನೆ ಅಂತ ಆಗಿದೆ ಸಗನ ಹುಳ ಹುಳ. ಅರಿತ ಹಾಡಿದ್ರ ನಿನ್ನ ಹಾಡ ನಿನಗ ಆದಿತ್ತು ಸರಳ. ಬ್ರಹ್ಮ ಪುರಾಣ ಓದಿ ನೋಡು ತಿಳಿತತಿ ಹಾಡಿನ ತಳ.
ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಗೋಳ, ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಗೋಳ.
ಗೋಕಾಕ ತಾಲೂಕಿನಾಗ ಉದಗಟ್ಟಿ ನಿವಳ. ಆದಿಶಕ್ತಿ ಉತ್ತಮ ತಾಯ ಅಲ್ಲೇ ನೆಲೆಸ. ಕವಿಯ ಬರುದು ಸತ್ಯನ್ನ ಹಿಡಿದು ತಾಯಿ ಚರಣ. ಕವಿಯ ಬರುದು ಸತ್ಯನ್ನ ಹಿಡಿದು ತಾಯಿ ಚರಣ. ಜಗದಾಗ ಜೈಬರಿ ಪಡಿತ ಉತ್ತಮನ ಮ್ಯಾಲ. ಜಗದಾಗ ಜೈಬರಿ ಪಡಿತ ನಮ್ಮ ಹಾಡಿನ ಮ್ಯಾಲ.
ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಗೋಳ, ಎಷ್ಟು ಮಂದಿ ಗಂಡ ಆಗಿ ಹೋಗ್ಯಾರ ಗೋಳ.
ಸಭಾ ಬಂಧು ಬಾಂಧವರಲ್ಲೇ ನಂದೊಂದು ಸಾಬನೆ ಪ್ರಾರ್ಥನೆ.
ಏನಾಯ್ತ್ರಿ? ಹ
ಯಾಕಂದ್ರ
ಏನಾಯ್ತ್ರಿ?
ನಿಪ್ನ್ಯಾಳ ಗ್ರಾಮ ಅಂದ್ರ ಕರ್ನಾಟಕ ಮಾರಾಟದಲ್ಲಿ
ಆಹಾ, ಬೆಳೆದಂತ
ಹಾ ಜೈವೇರಿ ಪಡೆದಂತ ಗ್ರಾಮ.
ಹೌದ್.
ಅಂತ ಕಲಾವಂತರ ಮುಂದೆ ನಾವು ಹಾಡಕತ್ತು ಅಂದ್ರ
ಆಹಾ,
ನಾವೇನ ಅವರ ಸಮಾನ ಅಲ್ಲ.
ಹೌದು.
ಯಾಕಂದ್ರ ಮಾಜಿ ಕಾಲದಿಂದ ಹಾಡ್ಕೊತ ಬಂದ ನಿಪ್ನ್ಯಾಳ ಗ್ರಾಮ
ಬಡ್ಡಿ ಕಾಲದಿಂದ ಬಂದಂತ ಕಲಾವಂತರ್ರಿ.
ಜಕ್ಕಪ್ಪ ಹಾಡ್ತದತ್ತ ನಾವೇನ್ ನೋಡಿಲ್ಲ.
ಹೌದ್.
ಇತ್ತ ತಗಲ ಬಂದು ಬಿಜಪ್ಪ ಅನ್ನ ಹಾಡಿದ, ಈಗ ಮತ್ತ ಎಲ್ಲಪ್ಪ ಅಜ್ಜು ಹಾಡ್ತಾನು.
ಹೌದು. ಹೌದ್.
ಅದಕ್ಕಾಗಿ ಯಾಕಂದ್ರ ಬಡ್ಡಿ ಬಡ್ಡಿ ಕಾಲದಿಂದ ಹಾಡ್ಕೊಂತ ಬಂದ ಊರ್ ಅಂತವ್ರ ಮುಂದೆ ನಾವು ಹಾಡ್ಬೇಕಾದ್ರೆ ನಾವೇನು.
ಹೌದ್. ಆಹಾ.
ಅದಕ್ಕಾಗಿ ತಂದೆ ಹೆಚ್ಚು ಏನು ತಾಯಿ ಹೆಚ್ಚು?
ಆಹಾ,
ಯಾಕಂದ್ರ ಕೇಳಿದ್ರ ಕಲಾವಂತರು ದೊಡ್ಡವ್ರದಾರ.
ದೊಡ್ಡವ್ರಲ್ರಿ.
ತಂದೆಕ್ಕಿಂತ ತಾಯಿ ಹೆಚ್ಚಾಗ್ಬೇಕು, ಇಲ್ಲದಿದ್ರ ತಾಯಿಕ್ಕಿಂತ ತಂದೆ ಹೆಚ್ಚಾಗ್ಬೇಕು.
ಹೌದ್. ಹೌದೌದ್ರಲ್ಲ.
ತಾಯಿಕ್ಕಿಂತ ತಂದೆ ಶ್ರೇಷ್ಠ ಆಗ್ಬೇಕು, ಇಲ್ದ್ರ ತಂದೆಕ್ಕಿಂತ
ಹೌದ್. ತಾಯಿ ಶ್ರೇಷ್ಠ ಆಗ್ಬೇಕು.
ಶ್ರೇಷ್ಠ ಆಗ್ಬೇಕು.
ಹೌದೌದು.
ಯಾಕಂತ ಕೇಳಿದ್ರ ಉದಗಟ್ಟಿ ಗ್ರಾಮದಲ್ಲಿ
ಏನಾಯ್ತ್ರಿ?
ಕಲಾವಂತರು ಬಂದಾರಂದ್ರ ಏನು ಬಿಸ್ಕಾಸಿ ನಮಗೆ ಮಾತಾಡಕ್ ಬರೋದಿಲ್ಲ.
ಹೌದ್.
ಅದಕ್ಕಾಗಿ ಅವ್ರು ಏನು ಮಾತಾಡ್ತಾರೋ ಮಾತಾಡ್ಲಿ, ಏನು ಹಾಡ್ತಾರೋ ಹಾಡ್ಲಿ ಅಂತೇಳಿ ನಾವು ಸುಮ್ಮನ ಇದ್ದೀವ.
ಬಿಡೋದ ಬ್ಯಾಡ್ರಿ ಶೈಲ.
ತಂದೆಕ್ಕಿಂತ ತಾಯಿ ನೂರು ಪಾಲು ಶ್ರೇಷ್ಠಳು ಅಂತ ಐತಿ.
ಹೌದ್.
ತಂದೆಕ್ಕಿಂತ ತಾಯಿ ನೂರು ಪಾಲು ಶ್ರೇಷ್ಠಳು ಹೆಚ್ಚಂತೂ ಐತಿ.
ಹೌದೌದು. ಹೌದೌದು.
ಮತ್ತ ಗುರುವ ದೇವ್ರ ಗಂಡ ದೇವ್ರ, ಹೌದು ಗಂಡ ದೇವ್ರ.
ಹೌದ್. ಏ ಯಾರು ಬಾಯ್ ಮಾಡವ್ರ?
ಅದಕ್ಕಾಗಿ ನಾ ಹೆಣ್ತಾಗಿ ಬಂದನು, ಅವ್ ಗಂಡಾಗಿ ಬಂದನು. ಗಂಡ ದೇವ್ರ ಹೆಣ್ತಿಗೆ
ಏನಾಯ್ತ್ರಿ?
ನಾ ಕಬಲಾಗ್ತೀನ. ಗಂಡ ದೇವ್ರ ಗಂಡ ದೇವ್ರ ಅಂತ ಪೂಜೆ ಮಾಡ್ತೀನ.
ಆಹಾ, ಹೌದ್.
ಏನೋ ಅಚಾನಕ್ ಗಂಡಗ ಒಂದು ಆಕ್ಸಿಡೆಂಟ್ ಆಗಿ ಗಂಡ ಸತ್ತಪ್ಪ ಅಂತ ಕೇಳಿದ್ರ
ಏನಾಕೈತ್ರಿ ಮುಂದ?
ನಾ ಯಾರನ್ನು ಪೂಜೆ ಮಾಡ್ಬೇಕು
ಹೇಳ್ತಾರಲ್ಲ ಚಾನರ್ದಾರ್ರಿ ಅವ್ರು.
ಹೇಳ್ತಾರಲ್ರಿ.
ಹೌದ್.
ಮತ್ತ ತಂದೆಕ್ಕಿಂತ ತಾಯಿ ನೂರು ಪಾಲು ಹೆಚ್ಚ, ತಂದೆಕ್ಕಿಂತ ತಾಯಿ ನೂರು ಪಾಲು ಶ್ರೇಷ್ಠ ಅನ್ನೋದು ಪುರಾಣ ಲೇಖ ಕೊಡ್ತು ನಾವು.
ಹೌದು. ಹೌದು. ಆಹಾ, ಹೆಂಗೇನಾರ ಇದ್ರ.
ಮತ್ತ ಗುರುವ ದೇವರ,
ಹೌದ್.
ಹೌದ, ನಡಿ ನುಡಿ ಒಳಗ ಗುರುವ ದೇವರ ಅಂತ ಹೇಳ್ತಾರ.
ಹಾ ಹಾ.
ಅದಕ್ಕಾಗಿ ಗುರುವಿನಕ್ಕಿಂತ ಗುರುವಿನ ಪತ್ನಿ ನೂರು ಪಾಲು ಮಾನಿತ್ತಳು.
ಹೌದು.
ಗುರುವಿನಕ್ಕಿಂತ
ಏ ಕಮಿಟಿಯ ಅವ್ರು ಮಾತಾಡೋದು.
ಗುರುವಿನ ಹೇಳುತ್ತೆ ನೂರು ಪಾಲು ಮಾನಿತ್ಯಳು.
ಹೌದ್ ಹೌದೌದು.
ಹೆಣತಿಕ್ಕಿಂತ ಗುರುವ ನೂರು ಪಾಲು ಮಾನಿತ್ಯನೋ ಅಂತ ಹಿಂಗ ಲೇಖ ಕೊಡ್ಬೇಕ.
ಹಾ ಹಾ ಕೊಡ್ತಾರಲ್ಲ, ಕೊಡ್ತಾರ, ಚಾನರ್ದಾರ್ರಿ.
ಕೊಡ್ತಾನ್ರಿ,
ಅಟ್ಟೆಲ್ಲ ಬಂದಿಲ್ರಿ ಅವರು.
ಅದಕ್ಕಂದ್ರ ಯಾಕಂದ್ರ ಗುರುಗಳು ಶಾನ್ಯಾರ್ದಾರು, ಹಾಡುವಂತ ಕಲಾವಂತು ಅವು.
ಹೌದ್ ಹಾ ಹಾ
ಯಾಕಂದ್ರ ತೋಡಿಗೆ ತೇಡಿ ಪದ ಕೊಡಾಕ್ತಾನು.
ಹೌದ್
ಯಾಕಂತ ಕೇಳಿದ್ರ
ಏನಾಯ್ತ್ರಿ?
ನೋಡುದು ಹೆಣ್ಣು, ಕೇಳೋದು ಹೆಣ್ಣು, ಮಾತನಾಡೋದು ಹೆಣ್ಣು, ಅರ್ಥವ ಹೆಣ್ಣು, ಶಬ್ದವ ಹೆಣ್ಣು, ಎಲ್ಲ ರೂಪ ಹೆಣ್ಣು, ಭೂಮಿಯ ಹೆಣ್ಣು, ನೀರವ ಹೆಣ್ಣು, ಕಣ್ಣಿಗೆ ಕಾಣುವುದಿಲ್ಲ ಎಲ್ಲ ಹೆಣ್ಣು.
ಆಹಾ ಎಲ್ಲ ಏನ ಹೌದ್ ಹೌದೌದು.
ವಾಸ್ತು ಮಾಡಿ ಮನೆ ಕಟ್ಟುತ್ತೀರಿ, ವಾಸ್ತು ದೇವತೆ ಹೆಣ್ಣು.
ಹೌದ್ ಹೌದೌದು.
ಮನೆ ಮುಗಿದ ಮೇಲೆ ಶಾಂತಿ ಮಾಡೋದಕ್ಕೊಂದು ಆಕಳು ಬೇಕೆನ್ನು ಉದ್ದಮ ತಾಯಿಗೆ ನೋಡಿ ಆಕಳುಗಳು ಬರಾಕ್ತಾವ, ಹೋತುಗಳು ಬರಾಕ್ತಾವ.
ಹೌದ್
ಏನ ಆಕಿ ಜಾಗರಣೆ ಅಂತ ಕೇಳಿದ್ರ
ಹೌದೌದು. ಆಹಾ
ಆಕಳ ಹೆಣ್ಣ ಒಳಗ ಹೋಗಿ ಗೋಮೂತ್ರ ಮಾಡ್ತಾರ, ಗೋಮೂತ್ರ ಹೆಣ್ಣ.
ಹೌದೌದು. ಹೌದ್
ಮತ್ತ ಅಲ್ಲೇ ಬಿಟ್ಟು ಅದನ್ನ ಪೂಜೆ ಪೂಜೆ ಅದನ್ನ ಯಾಕೋ ತೆಗಿಲಿಲ್ಲ.
ಹಾ ಹಾ
ವರ್ಷದ ಒಳಗೆ ಒಂಬತ್ತು ದಿವಸ ಪೂಜೆ ಆದದ್ದು ಹೆಣ್ಣು ಅಂತ ಹೇಳಿದನ.
ಹೌದ್
ನಿಮ್ಮ ಗಂಡಸರು ಯಾರು ಪೂಜೆ ಆಗ್ಯಾರ ಒಂಬತ್ತು ದಿವಸ
ಹೇಳ್ತಾರ್ರಿ ಅವ್ರು, ಚಾನರ್ದಾರ, ಅದನ್ನ ಅಲ್ಲೇ ಬಿಟ್ಟದಾರ್ರಿ ಅವ್ರು.
ಹೇಳ್ತಾರಲ್ರಿ.
ಹೇಳ್ತಾರ್ರಿ.
ಅದಕ್ಕಾಗಿ ನಿಮ್ಮಂತವ್ರ ಮುಖ್ಯ ಹೋಗ್ಯಾರ ಮಣ್ಣು. ಯಾಕಂದ್ರೆ ಗಂಡ ಹೆಚ್ಚಂತಂದ್ರ ಹೇಳುವಾಗ ನಿಮ್ಮಂತವ್ರ ಮುಖ್ಯ ಹೋಗ್ಯಾರ ಮಣ್ಣು.
ಹೌದ್
ಹಂಗೇನು ಸಾಮಾನ್ಯ ಇಲ್ಲ ಅವ್ರ ಹೇಳ್ತಾರೆ. ಯಾಕಂತ ಕೇಳಿದ್ರ ನನ್ನ ತಾಯಿ ಬಳಗವರ, ನಮ್ಮ ತಂದೆ ಬಳಗವರ ಎಲ್ಲಾರು ಕುಡ್ಯಾರ.
ಹೌದ್
ಹತ್ತು ಹೆಣ್ಣು ಹುಟ್ಟಿದ್ರು ಒಂದು ಮಗ ಗಂಡು ಮಗ ಹುಟ್ಟಿದ್ಕುನ ಅದಕ್ಕೆ ಏನೆಲ್ಲ ಶುಭಾಶಯ ಕೊಡ್ತಾರಂತ, ಹೌದಂತಾರಂತ, ಅದಕ್ಕೆ ಬಂಗಾರ ಮಾಡ್ತಾರಂತ.
ಹೌದ್ ಹೌದೌದು.
ಯಾಕಂದ್ರ ನನ್ನ ತಾಯಿ ಬಳಗದವ್ರು ಕೂತಾರ, ತಂದೆ ಬಳಗದವ್ರು ಕೂತಾರು. ಗಂಡ ಮಗ ಹುಟ್ಟತಾರ ನಿನ್ನ ಮಗನ, ಹೆಣ್ಣು ಮಕ್ಕಳು ಹುಟ್ಟರು ನಿನ್ನ ಮಕ್ಕಳ, ಹೌದಲ್ಲ?
ಹೌದ್ ಹೌದೌದು.
ಅಂಗಾಲದಾಗ ಆಡುವ ಮಗನೇ,
ಆಹಾ
ಅಂಗಾಲದಾಗ ಆಡುವ ಮಗನೇ, ನಿನ್ನ ಅಂಗಾಲ ತೊಳೆದೇನು ತೆಂಗಿನ ನೀರು ತಿಳಿ ನೀರ, ತೆಂಗಿನ ನೀರ ತಿಳಿ ನೀರು ತಂದು ನಿನ್ನ ಬಂಗಾರದ ಮೋತಿ ತೊಳೆದೇನು ಅಂತ ಹೇಳ್ತಾಳ ತಾಯಿ.
ಹೌದ್ ಏನಾಯ್ತ್ರಿ ಮುಂದ? ಹೌದೌದ್ರಲ್ಲ.
ಇಂಥ ಬಾಯಿ ಒಳಗೆ ಇಂಥ ನುಡಿಗಳು ನಿನಗೆ ಯಾವಾಗ ಬರ್ತಾವ?
ತಂದೆ ಬಾಯಿ ಒಳಗೆ ಯಾವಾಗ ಬರ್ತಾವ್ರಿ ಇಂತಾವ?
ತಾಯಿಗೆ ತ್ರಾಸಾಗಿರ್ತೈತಿ.
ಹೌದ್
ಯಾಕ ತಾಯಿಗೆ ಏನು ತ್ರಾಸಾಗಿರ್ತೈತಿ ಅಂದ್ರೆ ತಂದೆಗೆ ತ್ರಾಸಾಗಿರೋದಿಲ್ಲ.
ಏನಾಗಿತ್ರಿ ತ್ರಾಸ?
ಭೂಮಿ ಒಳಗ ಒಂಬತ್ತು ತಿಂಗಳ, ಬೀಜದೊಳಗ ಒಂಬತ್ತು ತಿಂಗಳ, ತಾಯಿ ಹೊಟ್ಟೆ ಒಳಗ ಒಂಬತ್ತು ತಿಂಗಳ, ಇಪ್ಪತ್ತೇಳು ತಿಂಗಳೊಳಗ ತಾಯಿ ಹೊಟ್ಟೆ ಒಳಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ತಾಯಿ ಮಗನ ಹೊತ್ಕೊಂಡು ತಿರುಗಿರ್ತಾಳು.
ಹೌದ್ ಹೌದೌದು. ಹೌದ್ ಹೌದ್
ತಾಯಿ ಕಳ್ಳ ದ್ವಾರದೈತಿ, ತಾಯಿ ಮಕ್ಕಳ ಮೇಲೆ ಪ್ರೇಮ ಇರ್ತಾಳ.
ಆಹಾ
ಅದಕ್ಕಾಗಿ ಅಂಗಳದಾಗ ಆಡುವ ಮಗನೇ, ನಿನ್ನ ಅಂಗಾಲ ತೊಳೆದಿನು ತೆಂಗಿನ ನೀರ ತಿಳಿನರ, ತೆಂಗಿನ ನೀರ ತಿಳಿನರ ತಂದು ನಿನ್ನ ಬಂಗಾರದ ಮೊಜ್ಜೆ ತೊಳೆದನ ಅಂತ ಹೇಳ್ತಾಳ ಮಗ್ಗ.
ಹೌದೌದ್ರಲ್ಲ, ಗಂಡಸೂರೇನ ಹಂಗ ಮಾಡ್ತಾರ ನೋಡ್ರಿ.
ಮತ್ತ ಹತ್ತು ಹುಟ್ಟಿದ್ರು ಒಂದು ಹುಣ್ಣು ಹುಟ್ಟಿದಂಗತ್ತ, ಒಂದು ಗಂಡು ಮಗ ಹುಡ್ತಾರ, ಅದಕ್ಕ ಏನೆಲ್ಲ ಪ್ರಶಸ್ತಿ ಕೊಡ್ತಾರಂತ.
ಹೌದ್
ಯಾಕಂದ್ರ ಹೆಣ್ಣು ಮಕ್ಕಳು ಅವರು ಮಕ್ಕಳ, ಗಂಡು ಮಕ್ಕಳು ಅವರ ಮಕ್ಕಳ.
ಹೌದೌದು
ಯಾಕತ್ ಕೇಳಿದ್ರ ನೀ ಹಡಿತೇನ ಗಂಡು ಮಗನ ಹಡ್ಯಾಕಿ ತಾಯೇ,
ಹೌದೌದು.
ಹೆಣ್ಣು ಮಕ್ಕಳ ಹಡಿದ್ರು ತಾಯಿ ಹಡ್ಯಾಕಿ, ಗಂಡು ಮಗನ ಹಡಿದ್ರು ತಾಯಿ ಹಡ್ಯಾಕಿ.
ಹಾ ಹಾ.
ಮತ್ತೇನಾರ ನೀ ಏನಾರ ಹಡ್ದಿದ್ದಿದ್ರ ಕೊಡ
ಅವೇನಾರ ಅರ್ಧದ ಹೇಳ್ತಾನ್ರಲ್ಲ ಮುಂದ.
ಅಂದ್ರ ಇದಕ್ಕ ಒಂದು ಇದಾಕೈತಿ, ಹೌದಲ್ರ?
ಹೌದ್
ಹಂಗನ ಗಂಡ ಮಗ ಹುಟ್ಟಿರೋದಕ್ಕೆ ಶಬ್ಬಾಷ್ ಅಂತಾರು, ಹೆಣ್ಣು ಮಕ್ಳು ಹುಟ್ಟಿರೋದಕ್ಕೆ ಒಂದು ಹುಣ್ಣು ಹುಟ್ಟ್ಯಾರ ಹುಟ್ಟೈತಿ ಅಂತಾರು. ಹೆಣ್ಣು ಮಕ್ಳು ಹಡ್ಯಾವ್ರು, ಹೆಣ್ಣು ಮಕ್ಕಳ ಗಂಡ ಮಗನ ಹಡ್ಯಾಕು ಹೆಣ್ಣು ಮಗಳ ನೀ ಏನಾರ ಹಡ್ದಿದ್ದಿದ್ರ ಕೊಡ.
ಹೇಳ್ತಾನ್ರಿ. ಚೆನ್ನಾಗ್ ತೋರ ಹೇಳ್ತಾರ, ಅಟ್ಟಿಂದ ಬಂದಿಲ್ಲ ಅವ್ರು.
ಇಲ್ಲಪ್ಪ ಇವ ನನ್ನಿಂದ ಹುಟ್ಟ್ಯಾನ ಮಗ ಅಂತಂದ್ರ. ಅದಕ್ಕಾಗಿ ಪಡ್ಸಲಾಗ ತಂದೆ ಕೂತಿದ್ದ, ಹೊರಗ ಮಗ ವಿಸರ್ಜನೆ ಮಾಡಿ ಬಂದ್ ನಿಂತಿದ್ದ.
ಹೌದ್ ಏನಾಯ್ತ್ರಿ ಆಗ?
ಮಗನ ನೋಡಿದಿವ, ಯಾಕಂದ್ರೆ ಇವನ್ ಮಗ ಹೌದಲ್ರಿ, ಇವಾಗ ಏನೆಲ್ಲ ಕಿಮ್ಮತ್ ಕೊಡ್ತಾನ ಮಗ ಮಗ ಮಕ್ಳಂದ್ರ ಅದಕ್ಕೆ ಏನ್ ಬೇಕಾದ, ಹಾ ಎಲ್ಲಾರು ಶಬ್ಬಾಷ್ ಸುಭಾಷಿ ಕೊಡ್ತಾರಂತ ಹೇಳ್ತಾನು.
ಮಗನರ್ಲ ಸಭಾಷ್ ಹೇಳ್ತಾರ್ರಿ ಮಗ ಮತ್ತ ಮಗನಾರ.
ಅವ್ ಹೊರಗೆ ವಿಸರ್ಜನೆ ಮಾಡಿ ಬಂದ್ ನಿಂತಾನ ಇವನ್ ಮಗ ಹೌದಲ್ರಿ ಅವ.
ಹೌದ್ ಮಗನರ್ಲ
ಒಂದ್ ತೆಂಬಿಗೆ ನೀರ್ ತಂದ ಅವನ್ ಮಗನ ಸ್ವಚ್ಛ ಮಾಡ್ಬೇಕು.
ಮುಗುಳಿ ತೊಳಿಬೇಕಲ್ಲ ಅವನು, ಸುಂಬಳ ತೆಗಿಬೇಕ್ರಿ.
ಏ ಮಗನ ನಿಮ್ಮ ಅವ್ವ ಬರ್ ಮಟ್ಟ ಅಲ್ಲೇ ನಿಂದ್ರ ಅಂತ ಹೇಳ್ತಾನ,
ಏ ಮಗನ ಅಲ್ಲೇನಿಲ್ಲ, ನಿಮ್ಮ ಬಂದ್ ಸ್ವಚ್ಛ ಮಾಡ್ಲತ್ತಾನ್ರಿ.
ಹೌದಲ್ರಿ?
ಹಾ
ಅದ ತಾಯಿ ಒಳಗ್ ಮನಿ ಒಳಗ್ ಕುಂಚೊಳಗ ತಾಯಿ ಮಗ ವಿಸರ್ಜನೆ ಮಾಡಿ ಬಂದ್ ನಿಂತಿದ್ದ್ರ ಅವ್ವ ನನ್ನ ಮಗ ವಿಸರ್ಜನೆ ಮಾಡಿ ಅಂತ ಒಂದ್ ತೆಂಬಿಗೆ ನೀರ್ ತಂದು ಮಗನ ಸ್ವಚ್ಛ ಮಾಡ್ತಾಳ.
ಆವಾಗ ಎತ್ಕೊಳ್ಳವ್ರಿ ನನ್ನ ಮಗ ಅಂತೇಳಿ ಮುದ್ದು ಕೊಡ್ತಾನ. ಆಗ
ಅನ್ನ ಮಟ್ಟ ನೀವು ಸ್ವಚ್ಛ ಆಗಂಗಿಲ್ಲ.
ಸ್ವಚ್ಛ ಮಾಡಿದಾಗ ಎತ್ಕೊಳ್ಳವ್ರಿ ಅವ.
ಇಂಥ ಗಂಡಸರು ಇವ್ರು.
ಹಾ
ಏನ್ ಕೇನಾರ ಮಾತಾಡಿ ಏನ್ ಕೇನಾರ ಶಬ್ಬಾಷ್ ಅನಿಸ್ಕೊಂಡು ಯಾಕಂದ್ರ ಇದು ನಮ್ಮ ಗ್ರಾಮ ಉದಗಟ್ಟಿ, ಅದಕ್ಕಾಗಿ ಏನೇನೋ ನಾವು ಭಾಷೆಗಳು ಮಾತಾಡಬಾರ್ದು.
ಹಾ ಹಾ ಹಾ.
ಈ ಅವ್ರು ಏನ ನಿಪ್ನಾಳ್ ಕಲಾವಂತರು ಏನು ಮಾತಾಡ್ತಾರೋ ಏನು ಮಾತಾಡ್ಲಿ, ಬೇಕಾರೆ ಏನಾರ ಹಾಡ್ಲಿ ಹಾಡಿ ಹೋಗ್ಲಿ ಅಂತೇಳಿ
ಕಾರ್ಯಕ್ರಮ ಚಂದ ಆಗ್ಬೇಕ್ರಿ ಸಂಜೆ ಆರು ಗಂಟೆ ತಕ.
ಒಂಥರ ಒಂದ ನಮ್ಮ ಗುರುಗಳು ಒಂದ್ ಎರಡು ಮಾತು ಮಾತಾಡ್ತಾರ.